ಎಸ್, ಇನ್ನು ಇವತ್ತು Basavakalyan ಕ್ಷೇತ್ರದ ಶಾಸಕ ಶರಣು ಸಲಗರ್ ಬೆಳ್ಳಂಬೆಳಗ್ಗೆ ಕಸಾಯಿಖಾನೆಗೆ ಭೇಟಿಯನ್ನ ಕೊಡ್ತಾರೆ. ಕೇವಲ ಬಿಜೆಪಿ ಕಾರ್ಯಕರ್ತರ ಜೊತೆಗೂಡಿ ಶಾಸಕ ಶರಣು ಸಲಗರ್ ಕಸಾಯಿಖಾನೆಗೆ ಭೇಟಿ ಕೊಟ್ಟಿಲ್ಲ. ಶರಣು ಸಲಗರ್ ಭೇಟಿ ಕೊಟ್ಟಿದ್ದು ಪಶು ವೈದ್ಯರ ಜೊತೆಗೆ PSI, CPI ಮತ್ತು ಪೊಲೀಸ್ ಅಧಿಕಾರಿಗಳಿದ್ರು, ಎಲ್ಲರ ಜೊತೆ ಹೋಗಿ ಕಸಾಯಿಖಾನೆಗೆ ಭೇಟಿಯನ್ನ ಕೊಡ್ತಾರೆ. ಮೆಹಬೂಬ್ ನಗರದಲ್ಲಿರುವಂತಹ ಕಸಾಯಿಖಾನೆಗಳಿಗೆ ಹೋಗ್ತಾರೆ. ಕಳೆದ 2-3 ದಿನಗಳ ಹಿಂದೆ ಅವರು ಒಂದೆರಡು ದಿನದ ಹಿಂದೆ ಮುಂದಿನ 72 ಗಂಟೆಗಳ ಕಾಲ ನಾನು ಈ ಕ್ಷೇತ್ರದ ಶಾಸಕನಾಗಿ ಗೋವುಗಳ ರಕ್ಷಣೆಯನ್ನ, ಗೋಮಾತೆಯ ರಕ್ಷಣೆ ಮಾಡ್ತೇನೆ ಅಂತ ಫೇಸ್ಬುಕ್ ಲೈವ್ನಲ್ಲಿ ಹೇಳಿದರು. ಮತ್ತೆ ಇವತ್ತು ಬೆಳ್ಳಂ ಬೆಳಗ್ಗೆ ಕಸಾಯಿಖಾನೆಗಳಿಗೆ ಭೇಟಿಯನ್ನ ಕೊಟ್ಟಾಗ ಅಲ್ಲಿ ಕಂಡು ಬಂದಂತಹ ದೃಶ್ಯಗಳು ನಿಜಕ್ಕೂ ಹೃದಯ ವಿದ್ರಾವಕ ಘಟನೆಯನ್ನ ತೋರಿಸುತ್ತೆ. ಅಲ್ಲಿ ಆ ಒಂದು ಫ್ರಿಡ್ಜ್ಗಳಲ್ಲಿ ಹಸುಗಳು ಮತ್ತು ಅವುಗಳ ಕೊಂಬುಗಳು, ಅವುಗಳ ಮಾಂಸ ಇವೆಲ್ಲವನ್ನ ನೋಡಿದ್ರೆ ನಿಜಕ್ಕೂ ಈ ರೀತಿದೆಲ್ಲವನ್ನ ತಿನ್ನುತ್ತಾರಾ ಜನ ಅಂತ ಅನಿಸ್ತಾ ಇದೆ. ಇವತ್ತು vijay singh ವಿರುದ್ಧ ಅವರು ತುಂಬಾನೇ ಆಕ್ರೋಶವನ್ನು ಹೊರಹಾಕ್ತಾರೆ. ಇವೆಲ್ಲವೂ ಕೂಡ vijay singh ಕುಮ್ಮಕ್ಕಿನಿಂದಲೇ ನಡೀತಾ ಇದೆ, ನಿನ್ನ ಕುಮ್ಮಕ್ಕಿನಿಂದಲೇ ಈ ರೀತಿ ಮಾಡ್ತಿದ್ದಾರೆ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ್ಲಿ ಅಂತ vijay singh ವಿರುದ್ಧ ಶರಣು ಸಲಗರ್ ಆಕ್ರೋಶವನ್ನ ಹಾಕಿದ್ದಾರೆ. ಈಗ Bakrid ಹಬ್ಬದ ಹಿನ್ನೆಲೆ ಈ ರೀತಿ ಅಕ್ರಮವಾಗಿ ಗೋ ಹತ್ಯೆ ನಡೀತಾ ಇದೆ ಅನ್ನೋದು ಶಾಸಕ ಶರಣು ಸಲಗರ್ ಅವರ ಆರೋಪ. ಆರೋಪ ಏನು, ಇನ್ನು ಅಲ್ಲಿ ನೋಡಿದಾಗ ಹಸುಗಳಿದ್ದಾವೆ, ಎತ್ತುಗಳಿದ್ದಾವೆ, ಹೋರಿಗಳಿದ್ದಾವೆ, ಬೇರೆ ಬೇರೆ ಅಂದರೆ ಸಣ್ಣ ಹಸು, ದೊಡ್ಡ ಕರು, ಈ ರೀತಿ ಎಲ್ಲವುಗಳಲ್ಲಿದ್ದಾವೆ. ಅಂದರೆ ನೋಡಿ, ರಾಜ್ಯದಲ್ಲಿ ಗೋ ಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದರೂ ಕೂಡ ಇನ್ನೂ ಈ ರೀತಿ ಗೋ ಹತ್ಯೆ ನಡೀತಾ ಇರೋದು ನಿಜಕ್ಕೂ ಈ ಒಂದು ಸರ್ಕಾರಕ್ಕೆ ಹಿಡಿದ ಕನ್ನಡಿ, ಇವರ ಒಂದು ಪಾರದರ್ಶಕ ಆಡಳಿತ ಅಂತ ಏನು ಹೇಳ್ತಾರಲ್ಲ, ಪಾರದರ್ಶಕ ಆಡಳಿತ ಎಲ್ಲಿದೆ ಹಾಗಿದ್ರೆ? ಗೋ ಹತ್ಯೆ ನಿಷೇಧ ಕಾಯ್ದೆ ಏನು ಮಾಜಿ ಸಚಿವ ಪ್ರಭು ಚವ್ಹಾಣ್ ಅವ್ರದ್ದು ಇಂಟ್ರಡ್ಯೂಸ್ ಅನ್ನ ಮಾಡಿದ್ರು ವಿಧಾನಸಭೆಯಲ್ಲಿ. ಆದಮೇಲೆ ಈ ರೀತಿ ಗೋ ಹತ್ಯೆ ನಡೀತಾ ಇದೆ ಅಂದ್ರೆ ಇದರ ಹಿಂದಿರುವಂತಹ ಕೈಗಳು, ಕಾಣದ ಕೈಗಳು ಯಾರು, ಯಾರ ಕುಮ್ಮಕ್ಕಿನಿಂದ ಇದು ನಡೀತಾ ಇದೆ? ಸಾಮಾನ್ಯವಾಗಿ ಜನಸಾಮಾನ್ಯರಲ್ಲಿ ಕೂಡ ಪ್ರಶ್ನೆ ಮೂಡಿರುವಂಥದ್ದು. ಈಗ ಶಾಸಕ ಶರಣು ಸಲಗರ್ ಹೇಳ್ತಾರೆ ಇದೆಲ್ಲ vijay singh ಕುಮ್ಮಕ್ಕಿನಿಂದಲೇ ನಡೀತಾ ಇದೆ ಅಂತ. ಕೇವಲ Basavakalyan ದಲ್ಲಿ ಮಾತ್ರವಲ್ಲ, ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಕೂಡ ಇದೇ ರೀತಿಯ ಗೋಹತ್ಯೆ ನಡೀತಾ ಇದೆ. ಕೇವಲ ಶಾಸಕ ಶರಣು ಸಲಗರ್ ಮಾತ್ರ ಧ್ವನಿ ಎತ್ತುವಂತ ಕೆಲಸ ಅಲ್ಲ ಇದು, ಎಲ್ಲರೂ ಕೂಡ ಧ್ವನಿ ಎತ್ತಬೇಕು. ಗೋಮಾತೆಯ ಹಾಲನ್ನ ಕುಡಿದವರು ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ನಮ್ಮ ತಾಯಿಯ ಎದೆ ಹಾಲನ್ನ ಕುಡಿದ ಮೇಲೆ ನಮ್ಮ ತಾಯಿಯನ್ನ ಯಾರಾದರೂ ಈ ರೀತಿ ಬರ್ಬರವಾಗಿ ಹತ್ಯೆ ಮಾಡಿದ್ರೆ ಸುಮ್ಮನಿರೋಕ್ಕಾಗತ್ತಾ? ಆಗಲ್ಲ. ಅದೇ ರೀತಿ ಹಿಂದೂ ಸಂಪ್ರದಾಯದಲ್ಲಿ ಗೋವುಗಳನ್ನ ದೇವತೆಗಳಿಗೆ, ತಾಯಿಗೆ ಹೋಲಿಸಲಾಗಿದೆ. ಅದಕ್ಕಾಗಿ ಎಲ್ಲರೂ ಕೂಡ ವಿರೋಧ ಮಾಡಬೇಕು. ಗೋ ಹತ್ಯೆ ನಿಷೇಧ ರಾಜ್ಯದಲ್ಲಿ ಜಾರಿಯಲ್ಲಿದೆ. ಆ ಕಾನೂನು ಕಟ್ಟುನಿಟ್ಟಾಗಿ ಕಟ್ಟುನಿಟ್ಟಾಗಿ ಜಾರಿಗೆ ಬರಬೇಕು. ಕೇವಲ ಶಾಸಕ ಶರಣು ಸಲಗರ್ Basavakalyan ದಲ್ಲಿ ಮಾಡಿದ್ರು, ಮಿಕ್ಕ ಉಳಿದವರು ಕೇವಲ ಅವರ ಸ್ಟೇಟಸ್ಗಳನ್ನು ಹಾಕೊಂಡು ಕೇವಲ ಸ್ಟೇಟಸ್ಗಳಿಗೆ ಸೀಮಿತ ಆಗಬಾರ್ದು. ನೈಜವಾಗಿರುವಂತಹ ಕಾನೂನು ಜಾರಿ ಆಗಲಿ, ಗೋವುಗಳ ರಕ್ಷಣೆ ಆಗಲಿ, ಮತ್ತೆ ಇವುಗಳ ಗೋವುಗಳ ಹೆಸರು ಹೇಳಿ ರಾಜಕಾರಣ ಮಾಡೋರಿಗೂ ಕೂಡ ಚಡಿಯೇಟನ್ನು ಕೊಡಬೇಕು. ಸುಮ್ಮನೆ ರಾಜಕಾರಣ, ಗೋವುಗಳ ಹೆಸರಲ್ಲಿ ರಾಜಕಾರಣ ಮಾಡಿ ಸುಮ್ಮನೆ ಪೊಲಿಟಿಕಲ್ ಸ್ಟಂಟ್ ಮಾಡೋರಿಗೂ ಕೂಡ ಬುದ್ಧಿಯನ್ನು ಕಲಿಸ್ಬೇಕು.